ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ನಾನು ಸುಮಾರು ಸತಿ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಪುನಃ ಪುನಃ ತುಂಬಾ ರಿಕ್ವೆಸ್ಟ್ ಕಳಿಸ್ತಾ ಇದ್ದೀರಾ. ನನ್ನ ಎಂಡು ನಾಟು ನಾವು ಆರಿ ವರ್ಕನ್ನು ಮಾಡ್ತಾಯಿದ್ದೀವಿ, ಆದರೆ ಎಂಡು ನಾಟು ನಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಕರೆಕ್ಟಾಗಿ ತೋರಿಸಿ ಅಂತ. ಅದಕ್ಕೋಸ್ಕರ ಮೂರು ರೀತಿಯ ಒಂದೇ ವಿಡಿಯೋದಲ್ಲಿ ಮೂರು ರೀತಿಯ ಎಂಡು ನಾಟನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ದಂತೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡಿ ನೀವು ಎಂಡು ನಾಟು ಹಾಕೋದನ್ನು ಕಲ್ತ್ರಿ ಅಂತಂದರೆ ನೀವು ಆರಿ ವರ್ಕ್ ಕಲಿತ ಹಾಗೆ. ಯಾಕೆ ಅಂದರೆ ನೀವು ಏನೇ ಆರಿ ವರ್ಕ್ ಮಾಡ್ಬೋದು, ಎಂಡು ನಾಟು ಹಾಕಿಲ್ಲ, ನೀಟಾಗಿ ಬರಲ್ಲ ಅಂತಂದಾಗ ಇಡೀ ನೀವು ಏನೇ ವರ್ಕ್ ಮಾಡಿದ್ರೂ ಅದೆಲ್ಲ ಬಿಚ್ಚೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಪಾಯಿಂಟು ಇದರಲ್ಲಿ ಆರಿ ವರ್ಕಲ್ಲಿ ಅಂತಲೇ ಹೇಳ್ಬೋದು ಎಂಡು ನಾಟನ್ನು. ನೋಡಿ, ಜರಿ ಥ್ರೆಡನ್ನು ನಾನೀಗ ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಈ ವಿಡಿಯೋನ ತುಂಬ ಹೆಲ್ಪ್ಫುಲ್ ವಿಡಿಯೋ, ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಅವರಿಗೂ ನಿಮ್ಮ ಯಾರಿಗೆಲ್ಲ ಗೊತ್ತಿರಲ್ಲ ನೋಡಿ ಅವ್ರಿಗೆಲ್ಲ ತಿಳ್ಕೊಂಡಂಗೆ ಆಗತ್ತೆ. ಈಗ ನೋಡೋಣ, ಶುರು ಮಾಡ್ಕೊಳ್ಳೋಣ. ಈಗ ಎಂಡು ನಾಟನ್ನು ಮಾಡೋದಕ್ಕೆ ನಾನು ಜರಿ ಥ್ರೆಡನ್ನು ಇಲ್ಲಿ ನೋಡಿ ಗಂಟಾಗಿ ಇಟ್ಕೊಂಡಿದ್ದೀನಿ. ಈಗ ನಾನು ಈ ವಿಡಿಯೋದಲ್ಲಿ ಮೂರು ರೀತಿಯ ಎಂಡು ನಾಟನ್ನು ತೋರಿಸ್ಕೊಡ್ತೀನಿ ನೋಡಿ ಯಾವ ರೀತಿ ಅಂತ. ಈಗ ನೋಡ್ಬೋದು, ನಾವು ಚೈನ್ ಸ್ಟಿಚ್ ಈಗಾಗಲೇ ನಾನು ಸುಮಾರು ಸತಿ ತೋರಿಸ್ಕೊಟ್ಟಿದ್ದೀನಿ, ಆದ್ರೂ ಪುನಃ ಪುನಃ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರನೇ ಇದು ರಿಕ್ವೆಸ್ಟ್ ಮೇಲೆ ಈ ವಿಡಿಯೋನ ಪುನಃ ಮಾಡ್ತಾಯಿದ್ದೀನಿ ನಾನು. ಆದರೆ ಇದರಲ್ಲಿ ಮೂರು ರೀತಿ ನಾಟಿರುತ್ತೆ ನೋಡಿ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಕಾಣಿಸ್ತಿದೆಯಾ? ಈ ರೀತಿ ಚೈನನ್ನು ಹಾಕೊಂಡು ಹೋಗಬೇಕು. ಸ್ಟಿಚ್ಚನ್ನು ಚೈನ್ ಸ್ಟಿಚ್ಚನ್ನು ದೂರ ದೂರಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ತುಂಬ ನಿಮಗೆ ಅರ್ಥ ಆಗಲಿ ಅಂತ ಈಸಿಯಾಗಿಯೇ ತೋರಿಸಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಈಗ ದೂರ ದೂರಕ್ಕೆ ಚೈನನ್ನು ಹಾಕೊಳ್ಳಿ ನೀವು ಕಲಿಯೋವರೆಗೂ. ಹಿಂಗಾದಾಗ ನಿಮಗೆ ನೋಡೋದಕ್ಕೆ ನೋಡೋದಕ್ಕೆ ಮತ್ತು ಕಲಿಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜರಿ ಥ್ರೆಡ್ಡಲ್ಲೇ ಪ್ರಾಕ್ಟೀಸ್ ಮಾಡಿ ನೀವು ಫಸ್ಟು, ನಿಮಗೆ ಗ್ರಿಪ್ ಸಿಗೋವರೆಗೂ. ಈಗ ನೋಡಿದ್ರಲ್ಲ, ಈಗ ಫುಲ್ಲು ಈ ರೀತಿ ಉದ್ದಕ್ಕೆ ಎಳ್ಕೊಬಿಡ್ಬೇಕು. ಇದು ಬಿಗಿನರ್ಸ್, ಓನ್ಲಿ ಬಿಗಿನರ್ಸ್ಗೋಸ್ಕರ ಈ ಮೆಥಡು. ಯಾಕೆಂದರೆ ನಿಮ್ಗೆ ಇನ್ನೂ ಅದು ಕಂಟ್ರೋಲ್ ಸಿಕ್ಕಿರಲ್ಲ, ಅದಕ್ಕೋಸ್ಕರ ಇದೇ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಇದನ್ನೇ ಕಂಟಿನ್ಯೂ ಮಾಡಬಾರ್ದು. ನೋಡಿ, ಇದನ್ನು ಇಲ್ಲಿ ಓಪನ್ ಮಾಡ್ಕೊಂಡು ಮಾಮೂಲಿ ನಾವು ಯಾವ ರೀತಿ ಗಂಟು ಹಾಕಿ ಇಟ್ಕೊತೀವಿ ನೋಡಿ. ನೋಡಿ ಕಾಣಿಸ್ತಿದೆಯಾ? ಇದನ್ನು ಈ ರೀತಿ ಗಂಟು ನಾವು ಯಾವ ರೀತಿ ಮಾಮೂಲಿ ಸಿಂಪಲ್ ಗಂಟು ಫ್ರೆಂಡ್ಸ್, ಇದು ಗಂಟನ್ನು ಈ ರೀತಿ ಹಾಕಿ ಇಟ್ಕೋಬೇಕಾಗತ್ತೆ. ಇದನ್ನು ಗಂಟು ಹಾಕ್ಬಿಟ್ರೆ ಇದು ನೋಡಿ ಈ ರೀತಿ ನಾವು ಒಂದಲ್ಲ ಎರಡು ಗಂಟನ್ನು ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ ಈಗ ನಾವು ಎಳೆದ್ರೂ ಅದು ಜಗ್ಗಲ್ಲ. ಇದು ಒಂದು ಮೆಥಡು. ಇದು ಮ ಓನ್ಲಿ ಬಿಗಿನರ್ಸ್ ಮಾತ್ರ ಇದನ್ನು ಮಾಡಬೇಕಾಗತ್ತೆ. ಒಂದಲ್ಲ ಎರಡು ಗಂಟೆ ಹಾಕಿ ಇಟ್ಕೊಳ್ಳಿ, ಅದು ಏನು ಪ್ರಾಬ್ಲಮ್ ಆಗಲ್ಲ.
ನೋಡಿ, ಇದು ಒಂದು ಮೆಥಡು. ಇದು ಓನ್ಲಿ ಬಿಗಿನರ್ಸ್ ಮಾತ್ರ ಯೂಸ್ ಮಾಡ್ಕೋಬೇಕು. ಪುನಃ ಪುನಃ ನಾವು ಕಲ್ತಾದ್ಮೇಲೆ ಇದನ್ನೇ ಮಾಡಿದ್ರೆ ಅದು ಚೆನ್ನಾಗಿರಲ್ಲ, ನಿಮಗೆ ಬರಲ್ಲ ಅನ್ನೋ ಉದ್ದೇಶಕ್ಕೆ ಇದು ತೋರಿಸ್ಕೊಟ್ಟೆ. ಪುನಃ ಇದನ್ನು ದಾರನ ಗಂಟು ಹಾಕೊಳ್ಳೋಣ. ಈಗ ಇನ್ನೊಂದು ಮೆಥಡ್ ತೋರಿಸ್ಕೊಡ್ತೀನಿ ನೋಡಿ. ಪುನಃ ಆ್ಯಸ್ it is ಇದೇ ರೀತಿ ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹೋಗೋದು. ದೂರ ದೂರಕ್ಕೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈ ಚೈನ್ ಸ್ಟಿಚ್ಚಲ್ಲಿ ಯಾವುದೇ ನೀವು ಏನೇ ಆರಿ ವರ್ಕ್ ಮಾಡಿದ್ರು ಇದು ಬೇಸಿಕ್ ಇದ್ದೇ ಇರುತ್ತೆ. ನೀವು ಯಾವುದೇ ಮಾಡಿ ಆರಿ ವರ್ಕಲ್ಲಿ ನೀವು ಯಾವುದೇ ಸ್ಟೆಪ್ ತಗೊಂಡ್ರು ನೀವು ಬೇಸಿಕ್ ಚೈನ್ ಸ್ಟಿಚ್ಚನ್ನು ಯೂಸ್ ಮಾಡಿಕೊಳ್ಳೇಬೇಕು. ಅದಕ್ಕೋಸ್ಕರ ಇದನ್ನು ಪರ್ಫೆಕ್ಟಾಗಿ ಕಲಿಬೇಕು. ಜೊತೆಗೆ ಎಂಡ್ not ಏನಿದೆಯಲ್ಲ, ಎಂಡ್ not ಹಾಕೋದನ್ನು ಕಲ್ತ್ಕೋಬೇಕು. ಎಂಡ್ ನಾಟು ತುಂಬಾ ನಿಮಗೆ ಎಲ್ಪ್ ಆಗುತ್ತೆ. ಪ್ರತಿಯೊಂದು ಸ್ಟೆಪ್ಪಲ್ಲೂ ನಿಮಗೆ ಎಂಡ್ not ಬೇಕೇ ಬೇಕು. ಅದಕ್ಕೋಸ್ಕರ ನೋಡಿ, ಇದು ಇಷ್ಟ ಆದ ನಂತರ ಈಗ ಉದ್ದವಾಗಿ ಈ ರೀತಿ ಉದ್ದವಾಗಿ ಎಳ್ಕೊಳ್ಳೋಣ. ನೋಡಿ, ಈ ರೀತಿ ಎಳ್ಕೊಂಡು ಈಗ ನೋಡಿ ಇದನ್ನು ಈ ರೀತಿ ಅಗಲವಾಗಿ ಇಟ್ಕೋಬೇಕು. ನೋಡಿ, ಕಾಣಿಸ್ತಿದೆಯಾ? ಅಗಲವಾಗಿ ಇಟ್ಕೊಂಡು ಇದ್ರ ಒಳಗಡೆಯಿಂದ ಅದು ಹಂಗೆ ಇರಲಿ, ಇದ್ರ ಒಳಗಡೆಯಿಂದ ಇನ್ನೊಂದು ಲೂಪನ್ನು ಎಳ್ಕೊಳ್ಳೋಣ. ನೋಡಿ, ಈಗ ತೋರಿಸ್ಕೊಡ್ತೀನಿ, ಕನ್ಫ್ಯೂಸ್ ಆಗಬೇಡಿ. ಈಗ ಫಸ್ಟು ತೆಗ್ದಿರುವಂಥ ಏನಿದೆ ನೋಡಿ, ಇದನ್ನು ಇದು ಫಸ್ಟು ತೆಗ್ದಿರುವಂಥ ಲೂಪ್, ಇದು ಇದು ಇದ್ರ ಒಳಗಡೆ ತೆಗ್ದಿರುವಂಥ ಇನ್ನೊಂದು ಲೂಪು. ಈಗ ಇದನ್ನು ಏನು ಮಾಡಬೇಕಂದ್ರೆ ನೋಡಿ, ಈ ರೀತಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕೈ ಉಪಯೋಗಿಸಿ ಈ ರೀತಿಯೇ ಮಾಡ್ಕೋಬೋದು. ಫಸ್ಟು ತೆಗ್ದಿರುವಂದಕ್ಕಿಂತ ಸ್ವಲ್ಪ ಎರಡನೇ ಲೂಪನ್ನು ದೊಡ್ಡದು ಮಾಡಿ ನೋಡಿ, ಈ ರೀತಿ ಅಗಲವಾಗಿ ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡಾಗ ನೋಡಿ, ಈ ರೀತಿ ಕಾಣಿಸ್ತಿದೆಯಾ? ಈ ರೀತಿ ಇಟ್ಕೊಂಡಾಗ ಇಲ್ಲಿ ನೋಡಿ, ಇದೇನಿದೆಯಲ್ಲ ಇದು ಫಸ್ಟೇ ಎಳ್ದಿರುವಂಥ ಲೂಪು, ಇದನ್ನು ಈ ಸೂಜಿ ಸಹಾಯದಿಂದ ಈ ರೀತಿ ಮೇಲಕ್ಕೆ ಎತ್ತಿಟ್ಕೊಂಡು ನೋಡಿ, ಇದು ಸಿಗಬಾರ್ದು, ಯಾವುದು ಇದು ಈ ರೀತಿ ಬರಬಾರ್ದು, ಇದು ಕೆಳಗಡೆನೇ ಇರಬೇಕು. ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ, ಕೆಳಗಡೆ ನಾವೇನು ಲೆಫ್ಟ್ ಹ್ಯಾಂಡಲ್ಲಿ ನಾವು ದಾರನ ಇಟ್ಕೊಂಡಿರ್ತೀವಿ ನೋಡಿ, ಆ ದಾರನ ಈ ರೀತಿ ಹಾಕಿ ಎಳಿಬೇಕು. ನೋಡಿ, ಈ ರೀತಿ ಎಳ್ಕೋಬೇಕು. ಈಗ ನಮಗೆ ನಾಟು ಪರ್ಫೆಕ್ಟಾಗಿ ಸಿಕ್ತು ಅಲ್ವಾ? ಈಗ ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿದ್ದು ಎರಡನೇ ಮೆಥಡು. ಮತ್ತು ಈ ದಾರನ ಈಗ ಕೇಳ್ಬೋದು ನೀವು ಕ್ವಶನ್ನ, ಈಗ ಎಣ್ಣಾಟನ ತೋರಿಸ್ಕೊಟ್ರಿ ಮ್ಯಾಮ್, ಇದು ಇಷ್ಟು ಉದ್ದ ಉಳ್ಕಂತಲ್ಲ, ಇದನ್ನು ನಾವೇನು ಮಾಡಬೇಕು, ಇದನ್ನು ಕಟ್ಟು ಮಾಡಬಾರ್ದು, ಇದು ಏನು ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ನೀವೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ನೀವು ಯೂಸ್ ಮಾಡಿಕೊಂಡ್ರೆ ನೀವು ಆರಿ ವರ್ಕಲ್ಲಿ ಫುಲ್ ಸಕ್ಸಸ್ ಆಗ್ಬೋದು ಅಂತ ಹೇಳ್ತಾ ಬನ್ನಿ. ಈಗ ಆ ದಾರನ ನಾವೇನು ಮಾಡೋದು ಅಂದರೆ ಕೆಳಗಡೆಯಿಂದ ನೀಡಲನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ನೀಡಲ್ ಹಾಕೋಬೇಕು. ಇದ್ರ ಮೂತಿ ಏನಿದೆ ಅದ್ರ ಸಹಾಯದಿಂದ ನೋಡಿ ಇಲ್ಲಿ ಈ ರೀತಿ ಕೆಳಗಡೆ ಎಳ್ಕೊಂಡಾಗ ನೋಡಿ, ಈಗ ಇದು ಫುಲ್ಲು ನೀಟಾಗಾಯಿತು. ಈಗ ನೋಡಿದ್ರಲ್ಲ, ಇದು ಫಸ್ಟ್ ಒನ್ ಮೆಥಡ್, ಇದು ಸೆಕೆಂಡ್ ಒನ್ ಮೆಥಡು. ಉದ್ದ ಬಂದಂಥ ದಾರನ ಈ ನೀಡಲ್ ಸಹಾಯದಿಂದ ಸ್ವಲ್ಪ ಕೆಳಗಡೆಯಿಂದ ಹಾಕಿ ಕೆಳಗಡೆಗೆ ಎಳ್ಕೊಬೋದು, ಅದು ಏನೂ ತೊಂದರೆ ಆಗೋದಿಲ್ಲ. ಪುನಃ ನಾನು ಈಗ ಇನ್ನೊಂದು ಟೈಪ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ. ಈಗ ನೋಡಿ, ಪುನಃ as it is basic chain ಸ್ಟಿಚ್ಚೇ ಹಾಕಬೇಕು. ಈ ರೀತಿ ಲಾಕ್ ಮಾಡ್ಕೊಂಡು ನೋಡಿ, ಇದನ್ನು ಈ ರೀತಿ ತಗೊಂಡು ದೂರ ದೂರಕ್ಕೆ ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ, ನಿಮಗೆ ಚೆನ್ನಾಗಿ ಕಾಣಿಸ್ಲಿ ಮತ್ತು ಚೆನ್ನಾಗಿ ಅರ್ಥ ಆಗಲಿ ಅಂತೇಳಿ. ನೋಡಿ, ಈಗ ಇದನ್ನು ಎಳ್ಕೋಬೇಕು. ಇದನ್ನು ಎಳ್ಕೊಂಡು ಉದ್ದವಾಗಿ ಈ ರೀತಿ ಎಳ್ಕೊಂಬಿಡೋಣ. ಈಗ ಇದನ್ನು ಎಳ್ದಿದ್ದೀನಿ ನೋಡಿ, ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಿಲ್ಲಲ್ಲ, ಇದು ಎರಡನೇ ಲೂಪ್ ಇದೆ ನೋಡಿ, ಈ ಲೂಪ್ ಒಳಗಡೆಯಿಂದ ನಾವು ಈ ರೀತಿ ಒಂದು ಚೈನನ್ನು ಎಳ್ಕೊಳ್ಳೋಣ. ನೋಡಿ, ಇದನ್ನು ಇದೇ ರೀತಿ ಬಿಟ್ಕೋಬೇಕು. ನೋಡಿ, ಇದೇ ಇದೇ ರೀತಿ ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಈಗ ಇದನ್ನು ಈ ರೀತಿ ಒಳಗಡೆಯಿಂದ ಎಳ್ಕೋಬೇಕು. ನೋಡಿ, ಇದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈಗ ಬಂತಲ್ಲ. ಈಗ ಇದನ್ನು ನಾನು ಫಸ್ಟ್ ಎಳ್ಕೊಂಡಿದ್ದೆ. ಈ ಅದನ್ನು ಈಗ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದನ್ನು ಫಸ್ಟ್ ಲೂಪನ್ನು ನಾನು ಎಳ್ಕೊಂಡೆ. ಎಳ್ಕೊಂಡ ನಂತರ ನಾನು ಇಲ್ಲಿ ನಾನು ಈ ಸ್ಟೆಪ್ಪಲ್ಲಿ ಏನು ಸ್ಟೆಪ್ ತಗೊಂಡಿದ್ದೆ, ಇಲ್ಲಿ ನಾನು ಅಲ್ಲಿ ತಗೊಂಡಿಲ್ಲ. ಎರಡನೇ ಲೂಪ್ ಏನಿದೆಯಲ್ಲ, ಚೈನು ಸ್ಟಿಚ್ಚು, ಸ್ಟಿಚ್ಚಲ್ಲಿ ಚೈನ್ ಬಂದಿದೆ ನೋಡಿ, ಆ ಚೈನ್ ಒಳಗಡೆಯಿಂದ ಒಂದು ಲೂಪನ್ನು ಎಳ್ಕೊಂಡಿದ್ದೀನಿ ನೋಡಿ. ಈಗ ಈ ಒಂದು ಲೂಪನ್ನು ಏನು ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಈಗ ಏನು ಮಾಡಬೇಕು, ಇದನ್ನು ತೆಗೆದು ಕ್ರಾಸ್ ಮಾಡಿ ಈ ರೀತಿ ನೋಡಿ, ಇದನ್ನು ಇದರೊಳಗಡೆಯಿಂದ ನೋಡಿ, ಇದರೊಳಗಡೆಯಿಂದ ಇದನ್ನು ತಗೋಬೇಕು ನೋಡಿ ಈ ರೀತಿ. ಈಗ ನೋಡಿದ್ರಲ್ಲ, ಫಸ್ಟ್ ಲೂಪ್ ತಗೊಂಡೆ, ಮತ್ತು ಎರಡನೇ ಲೂ ಚೈನ್ ಸ್ಟಿಚ್ಚಿಂದ ದಾರ ತಗೊಂಡಿದ್ದೀನಿ. ಈಗ ಇದನ್ನು ನೋಡಿ, ಪರ್ಫೆಕ್ಟಾಗಿ ಎಂಡ್ ನಾಟು ಇದು ಬರುತ್ತೆ ನೋಡಿ. ಇದು ಪರ್ಫೆಕ್ಟಾಗಿ ಎಂಡ್ ನಾಟು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ ಈಗ ನಾಟನ್ನು ಇದು ಇದನ್ನು ಈ ರೀತಿ ಇಟ್ಕೊಂಡು ಈ ದಾರನ ಈ ರೀತಿ ನೋಡಿ, ಇಲ್ಲಿ ನಾನು ಕ್ರಾಸ್ ಮಾಡಿ ನುಲ್ದಿದ್ದೀನಿ. ಇದನ್ನು ಫಸ್ಟ್ ಎಳ್ದಿರುವಂಥ ಲೂಪನ್ನು ಇಟ್ಕೊಳ್ಳೋಣ. ಈಗ ನೋಡಿ, ಇದು ತುಂಬಾ ಪರ್ಫೆಕ್ಟಾಗಿ ಲಾ ನಾಟಾಗತ್ತೆ ನೋಡಿ, ತುಂಬ ಚೆನ್ನಾಗಿ ನಾಟಾಯಿತು. ಈ ನಾಟಾದಂಥದ್ದನ್ನ ಒಳಗಡೆಯಿಂದ ಆ್ಯಸ್ it is ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಲ್ಲ ಯಾವ ರೀತಿ ಎಳ್ಕೊಳ್ಳೋದು ಅಂತೇಳಿ. ಈಗ ಒಳಗಡೆಯಿಂದ ಈ ರೀತಿ ಹಾಕ್ಬಿಟ್ಟು ಈ ರೀತಿ ಒಳಗಡೆಗೆ ಎಳ್ಕೊಂಡಾಗ ನಮಗೆ ಪರ್ಫೆಕ್ಟಾಗಿರುವಂಥ ಮೂರು ರೀತಿ ಸ್ಟೆಪ್ಪಲ್ಲಿ ನಾವು ಮೂರು ಟೈಪಲ್ಲಿ ಪರ್ಫೆಕ್ಟಾಗಿ ಯಾವ ರೀತಿ ನಾವು ಎಂಡ್ ನಾಟನ್ನು ಕೊಡೋದು ಅಂತ ಈಗ ನೋಡಿದ್ದೀರಾ. ಇದರಲ್ಲಿ ಏನಾರ ಕನ್ಫ್ಯೂಷನ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಇದು ಅಂತೂ ಈ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಈ ಹೇಳ್ಕೊಟ್ಟಿರುವಂಥದ್ರಲ್ಲಿ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ಆ ಡೌಟನ್ನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.